ಅಸ್ಸಲಾಮು ಅಲೈಕುಮ್ ಫ್ರೆಂಡ್ಸ್,
ಅಸ್ಸಲಾಮಲೈಕುಮ್,
ಅಸ್ಸಲಾಮು
ಎಲ್ರಿಗೂ
ಎಲ್ರು ನಮಸ್ಕಾರ.
ಅಲೈಕುಮ್.
ನಮಸ್ಕಾರ. ಎಲ್ರು ಹೇಗಿದ್ದೀರಿ ಫ್ರೆಂಡ್ಸ್? ಆರಾಮಿದ್ದೀರಿ ಅಂತ ಅನ್ಕೊಳತ್ತೀನ್ರಿ. ಇವತ್ತು ಏನ ಸ್ಪೆಷಲ್ ಅಂದ್ರೆ ನಾವು ನಮ್ಮ ಕಿರು ಪರಿಚಯವನ್ನು ಮಾಡ್ಕೊಡತ್ತಿದ್ದೀವಿ ಫ್ರೆಂಡ್ಸ್. ಹೇಳು ಮಮ್ಮಿ ಇಂಟ್ರೊಡಕ್ಷನ್.
ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಕಿರು ಪರಿಚಯ ಮಾಡಿಕೊಡುತ್ತೇನೆ ಫ್ರೆಂಡ್ಸ್. ನನ್ನ ಹೆಸರು ತನುಜಾ. ನಾವು ವಿಜಯಪುರ ಸಿಟಿಯಲ್ಲಿ ಇರುತ್ತೇವೆ. ನನಗೆ 3 ಜನ ಹೆಣ್ಣು ಮಕ್ಕಳು. ಈ ಮೊದಲನೇಕಿ ನೇಹಾ, ಎರಡನೇಕಿ ಖುಷಿ, ಮೂರನೇಕಿ ಆಲಿಯಾ.
ಹಾಯ್ ಫ್ರೆಂಡ್ಸ್.
ಈಕಿ ಆಲಿಯಾ. ನನ್ನ ಹೆಸರು ತನುಜಾ ಅಂತ. ನನಗೆ 3 ಜನ ಹೆಣ್ಣು ಮಕ್ಕಳು. ಮತ್ತು ನಮ್ಮ ಹಸ್ಬೆಂಡು ಮೆಕ್ಯಾನಿಕ್ ಅದಾರಿ. ಮತ್ತು ನಮ್ಗೆ ತಾಯಿಗೆ ನಾವು 2 ಹೆಣ್ಮಕ್ಳು ರೀ. ನಾನು ಸಣ್ಣಕ್ಕಿ, ನಮ್ಮ ಅಕ್ಕ ದೊಡ್ಡಕ್ಕಿ ರೀ.
ಒಬ್ರು ಮಾಮ.
ಒಬ್ಬರು ನಮ್ಮ ಅಣ್ಣ ಅದಾನ ರೀ, ಇದ್ರೂ ಇಲ್ಲ ಅದಾನ ರೀ ಅವರು. ಮತ್ತು ನಮ್ಮ ಮಮ್ಮಿ ಬಂದು ನಮ್ಮ ಅಕ್ಕನ ಮನೆಯಲ್ಲಿ ಇದ್ದಾರೆ. ಅಂದ್ರೆ ನಮ್ಮ ಪಪ್ಪನೂ ಇಲ್ರಿ ನಮ್ಗೆ. ಮತ್ತು ನಮ್ಗೆ ಯಾರೂ ಹೆಚ್ಚು ಅದಾರಿ. ಅಂದ್ರೆ ಈಗ ರೊಕ್ಕ ಇದ್ದರೆ ಎಲ್ಲರೂ ರೀ ಅವ್ರ ಹತ್ರ ಬರ್ತಾರೆ ರೀ.
ವಿಡಿಯೋ ಮಾಡುದು.
ನಮ್ಗೆ ಸ್ವಲ್ಪ ಕಷ್ಟ ಇದೆ ಅಂತೆ ರೀ. ಕಷ್ಟ ಇದೆ ಅಂಥೇಳಿ ನಮ್ಗೆ ಯಾರೂ ಇದು ಮಾಡಲ್ಲ ರೀ ಫ್ರೆಂಡ್ಸ. ರೊಕ್ಕ ಇದ್ದರೆ ಎಲ್ಲರ ಮಂದಿ ಮಕ್ಕಳು ಎಲ್ಲ ರೀ. ರೊಕ್ಕ ಇರ್ಲಿಕ್ಕಂದ್ರೆ ಯಾರೂ ಇಲ್ಲರಿ. ಸಂಬಂಧಿಕ ಇದ್ರೂ ನೋಡಿರೂ ಇಷ್ಟು ದೂರ್ಲಿಂತ ಹೋಗ್ತಾರೆ ರೀ. ಹಂಗಂಥೇಳಿ ನೋಡಿದ್ರು ನೋಡ್ಲಾರ್ದಂಗೆ ಹೋಗ್ತಾರೆ ರೀ. ಅಂಥ ಸಂಬಂಧ ತೊಗೊಂಡಾರಿ ಏನು ಮಾಡ್ಬೇಕು ರೀ? ನನಗರೆ ಈಗ ದೊಡ್ಡ ಫ್ಯಾಮ್ಲಿನೇ ಸಿಕ್ಕೈತೆ ನೋಡಿರಿ ಯೂಟ್ಯೂಬ್ಲಿಂತ. ನೀವೇ ನನ್ಗೆ ಎಲ್ಲ ದೊಡ್ಡ ಫ್ಯಾಮ್ಲಿ ರೀ.
ಹಾ ರೀ.
ನಂಗೆ ಇಷ್ಟು ದೊಡ್ಡ ಫ್ಯಾಮ್ಲಿ ಐತಲ್ರಿ, ನೀವು ನನಗೆ ಇಷ್ಟು ಜನ ಸಪೋರ್ಟ್ ಮಾಡಾಕತ್ತೀರಿ, ಚಲೋ ಚಲೋ ಕಮೆಂಟ್ ಕಳ್ಸಾಕತ್ತೀರಿ. ನನಗೆ ಇದೊಂದು ಭಾಳ ಖುಷಿ ಆಗಿತ್ತು ರೀ. ಹೀಗೆ ನನಗೆ ಸಪೋರ್ಟ್ ಮಾಡಿರಿ. ಮತ್ತು ನಿಮ್ಮ ಸಪೋರ್ಟ್ ನನಗೆ ಭಾಳ ಅವಶ್ಯಕತೆ ಇದೆ ರೀ. ಅದು ಹಂಗಂಥೇಳಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೀನಿ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಚಲೋ ಚಲೋ ಕಮೆಂಟ್ ಕಳಿಸ್ರಿ. ಮತ್ತು ನಿಮ್ಮ ರಿಲೇಟಿವಿಗೆ ಮತ್ತು ನಿಮ್ಮ ಫ್ರೆಂಡ್ಸ ಅವರಿಗೆ ನಮ್ಮ ವಿಡಿಯೋ ಇಷ್ಟ ಆದ್ರೆ ಅವ್ರಿಗೆ ಸ್ವಲ್ಪ ಶೇರ್ ಮಾಡ್ಕೊರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಅವಶ್ಯಕತೆ ಇದೆ ರೀ.
ನಿಮ್ ಸಪೋರ್ಟ್ ನಮ್ಮ ಮ್ಯಾಗ ಇರ್ಲಿ ರೀ ಫ್ರೆಂಡ್ಸ.
ನಿಮ್ಮ ಸಪೋರ್ಟ್ ನಮ್ಮ ಮ್ಯಾಗಿರ್ಲಿ. ನಿಮ್ಮ ಸಪೋರ್ಟ್ಲಿಂತೆ ನಾವು ರೀ. ನಿಮ್ಮ ಸಪೋರ್ಟ್ ಇರ್ಲಿಕ್ಕಂದ್ರೆ ನಾವು ಇಲ್ರಿ. ಹಾಂ, ಹಂಗೆ ಅಂಥೇಳಿ ನಾವು ಈಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೀವಿ ರೀ. ಈಗಾರೇ 1.5 ತಿಂಗಳು ಆಗಿ ಹೋಗಿತ್ತು ರೀ. ಈ ಮುಂದೆನೂ ನಮಗೆ ಹೀಗೆ ಸಪೋರ್ಟ್ ಮಾಡಿರಿ. ಇದೇ ಯೂಟ್ಯೂಬ್ ಚಾನಲ್ ಸಂಬಂಧ ನಾವು ಹುಬ್ಳಿಗೂ ಹೋಗಿದ್ದೇವೆ ರೀ. ನಾನು ನನ್ನ 3 ಮಕ್ಕಳು ಹೋಗಿದ್ದೇವೆ ರೀ. ಬರೋ ಮುಂದಾಗ ನಾವು ಎಷ್ಟು ಕಷ್ಟಪಟ್ಟಿವಿ ಅಂಥೇಳಿ ನಮಗೆ ಗೊತ್ತು ರೀ. ಅದು ಹೇಳಕ್ಕೂ ನಿಮ್ಮ ಮುಂದೆ ನಮ್ಗೆ ಆಗಲ್ಲ ರೀ. ಯಾಕಂದ್ರೆ ನಾವು ಕಣ್ಣೀರು ಹಾಕೋದು ಸರಿ ಇಲ್ರಿ, ನಮ್ಗೆ ಸರಿ ಅನ್ಸೋದಿಲ್ಲ ರೀ. ರಾತ್ರಿ ನಮ್ಗೆ 2:30 ಗಂಟೆಗೆ ನಮ್ಗೆ ಟ್ರೈನ್ ಸಿಕ್ಕೈತೆ ರೀ ಬರೋ ಮುಂದಾಗ ರೀ. ಅಂಥ ದೊಡ್ಡ ಟೇಷನ್ದಾಗ ನನ್ನ ಮಕ್ಳಿಗೆ ತಗೊಂಡು ನಾನು ಒಬ್ಬಾಕಿನೇ ಅಲ್ಲಿ ಕೂತ್ಕೇಶಿಂದ ಅಂಥ ದೊಡ್ಡ ಸಿಟ್ಯಾಗ ಆ ಟೇಷನ್ ಒಳಗೆ ನಾನು ಹ್ಯಾಂಗೆ ಟೈಮ್ ಇದು ಮಾಡಿ ನನಗೆ ಗೊತ್ತಿಲ್ಲ ರೀ. ಇಲ್ಲಿ ಅಲ್ಲಿದಿಂತ ಇಲ್ಲಿಗೆ ಬಂದು ಮುಟ್ಟುತನ ನನಗೆ ಜೀವನದಾಗ ಜೀವ ಇದ್ದಿದ್ದಿಲ್ಲ ರೀ ಮಕ್ಕಳಿಗೆ ತೊಗೊಂಡ್ರಿ. ಅಷ್ಟು ಕಷ್ಟಪಟ್ಟು ನಾನು ಈ ವಿಡಿಯೋ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೀನಿ ರೀ. ನೋಡಿರಿ, ನನಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ನನ್ಗೆ ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತೀರಿ ಪ್ಲೀಸ್ ಹಾಗೆ ನೋಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇದು ಯೂಟ್ಯೂಬ್ ಸಂಬಂಧ ನಾನು ಎಷ್ಟು ಕಷ್ಟಪಟ್ಟಿನಿ ಅಂಥೇಳಿ ನನಗೆ ಗೊತ್ತು ರೀ. ನಾನು ಎಷ್ಟು ಕಷ್ಟ ಪಡಾಕತ್ತೀನಿ ನನಗೆ ಗೊತ್ತು. ಆದ್ರೆ ನಾ ಕಷ್ಟ ನಿಮ್ಗೆ ನಿಮ್ಮ ಹತ್ರ ತೋರಿಸ್ಕೊಳಕತ್ತಿಲ್ಲ ರೀ. ನಾನು ಬರೀ ಒಳ್ಳೇದೇ ನಾನು ತೋರ್ಸಾಕತ್ತೀನಿ ರೀ, ಆದ್ರೆ ಕಷ್ಟ ನಾನು ತೋರ್ಸಾಕತ್ತಿಲ್ಲ ರೀ. ನಿಮ್ಮ ಮುಂದೆ ನನ್ಗೆ ಎಷ್ಟು ಕಷ್ಟ ಆಯ್ತು ಅಂಥೇಳಿ ತೋರ್ಸಾಕತ್ತಿಲ್ಲ ರೀ. ಹಂಗಂಥೇಳಿ
ಮಮ್ಮಿ ನೋಡಿ ಫ್ರೆಂಡ್ಸ್, ನಾವು ಯೂಟ್ಯೂಬ್ ಚಾನಲ್ ಸಂಬಂಧ ಅಷ್ಟು ಕಷ್ಟಪಟ್ಟಿರಿ. ರಾತ್ರಿಗೆ 2:30ಗೆ ರೀ ನಾವು ಟೇಷನ್ದಾಗ ಹಾಗೆ ರೀ ಎಷ್ಟು ತಂಡಿ ಹಚ್ಚಾಕತ್ತಿತ್ರಿ ನಮ್ಮ ಅಕ್ಕಾಗ ಮತ್ತು ನಂಗೆ ರೀ. ನಮ್ಮ ಮಮ್ಮಿ ಹಾಗೆ ಎಚ್ಚರಿಕ ಕೂತ್ರಿ, ಇಲ್ಲ ತೋಮ ಇಲ್ಲ ತೋಮ ಅಂತ ನಮ್ಗೆ ಮಲ್ಗ್ಸ್ಯಾರ್ರಿ ನಮ್ಮ ಮಮ್ಮಿ ರೀ. ಬರ್ತಾನ ಎಚ್ಚರಿದ್ದೀರಿ.
ಇದ್ರ ಸಂಬಂಧ ನಾವು ಎಷ್ಟು ಕಷ್ಟಪಟ್ಟಿವಿ ಅಂಥೇಳಿ ನಮಗೆ ಗೊತ್ತು ರೀ. ಆದ್ರೆ ನಿಮ್ಮ ಹತ್ರ ನಾವು ಕಣ್ಣೀರು ಹಾಕೋದು ಸರಿ ಅಲ್ರಿ ಫ್ರೆಂಡ್ಸ್. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ.
ಮಮ್ಮಿ ಅಳಬೇಡ
ಇಲ್ಲ
ಪ್ಲೀಸ್, ನಮಗೆ ಸಪೋರ್ಟ್ ಮಾಡಿ.
ನನ್ನ ಮಕ್ಕಳು ಮೂರು ಜನ ಗೌರ್ಮೆಂಟ್ ಶಾಲಿಗೆ ಹೋಗ್ತಾರೆ ರೀ, ಮೂರು ಜನ ರೀ. ಈಕಿನೂ ಗೌರ್ಮೆಂಟ್ ಶಾಲ್ಯಾಗನೇ ಕಲ್ತಾಳೆ ರೀ. ಈಕಿ ಏಟ್ತ್ ಅದಾಳೆ ರೀ, ಈಕಿ 6th class ಅದಾಳೆ ರೀ, ಈಕಿ 5th class ಅದಾಳೆ ರೀ ಆಲಿಯಾ ರೀ. ನನ್ನ ಮಕ್ಕಳು ಮೂರು ಜನ ಗೌರ್ಮೆಂಟ್ ಶಾಲ್ಯಾಗೆ ಕಲಿತಾರೆ. ಈಗ ಈಕಿ ಬಂದು DN ದರ್ಬಾರ್ಕ ಶಾಲಿಗೆ ಹಚ್ಚೀವಿ ರೀ ತಿಂಗಳ.
ನನ್ನ ಫ್ರೆಂಡ್ಸ್ ಅದು ಎಲ್ಲಾರು ಅಲ್ಲೇ ಅದಾರಂತ ನಾನು ಅಲ್ಲೇ ಹಚ್ಚಿದೇವಿ.
ಯಾಕಂದ್ರೆ ಈಕಿಗೆ ವರ್ಷಿಗೆ 5,500 ರೂಪಾಯಿ ಅಂತ ರೀ. ಅದೇ ಕಟ್ಟಕ್ಕೆ ನಮ್ಗೆ ಭಾಳ ವಜ್ಜೆ ಆಗತ್ತಿತ್ತು. ಅದ್ರಾಗ ಮನೆ ಬಾಡಿಗೆ ಎಲ್ಲ ನೋಡ್ಕೊಂಡು ಹೋಗ್ಬೇಕಲ್ರಿ. ಹಂಗಂತೇಳಿ
ಕರೆಂಟ್ ಬಿಲ್.
ನಾವು ಇಲ್ಲಿ ಮನೆ ಬಾಡ್ಗಿಗೆ ಇದ್ದೀವಿ ರೀ. ಈ ಮನ್ಯಾಗ ರೀ ಮನೆ ಬಾಡ್ಗೆ 3,000 ರೂಪಾಯಿ ರೀ ನಮ್ಮ ಮನೆ ಬಾಡ್ಗೆ ರೀ. ನೋಡಿರಿ ಫ್ರೆಂಡ್ಸ, ಇವರೇ ನೋಡಿರಿ ನಮ್ಮ ಮಮ್ಮಿ ರೀ.
ಇವ್ರು ನಮ್ಮ ಅಜ್ಜಿ ನೋಡ್ರಿ.
ಹ್ಞೂ ನಮಸ್ಕಾರ ಅಂತ ಮಮ್ಮಿ ಹೆಚ್ಚು ಮಾತಾಡಲ್ರಿ.
ನಮಸ್ಕಾರ.
ಮಮ್ಮಿ ಅಕ್ಕನ ಬಲ್ಲೇ ಇರ್ತಾರೆ ರೀ. ಅಕ್ಕನ ಬಲ್ಲಿ ಎದಕ್ಕೆ ಇರ್ತಾರೆ ಅಂಥೇಳಿ ಅದು ನೆಕ್ಸ್ಟ್ ಬ್ಲಾಗ್ ಒಳಗೆ ನಾಗ ಹೇಳ್ತೀನಿ ರೀ. ಇವಾಗ ಬರೀ ನಿಮ್ಮ ಮಮ್ಮಿಗೆ ಪರಿಚಯ ಮಾಡಿ ಕೊಡಾಕತ್ತೀನಿ ನಿಮಗೆ ರೀ.
ನಮ್ಮ ಅಜ್ಜನೂ ಇಲ್ರಿ,
ಇವರೇ ನಮ್ಮ ಮಮ್ಮಿ ನೋಡಿರಿ. ನಮ್ಮ ಪಪ್ಪಾರ್ನು ಇಲ್ರಿ. ನಮ್ಗೆ ಅಣ್ಣ ಇದ್ರೂ ಇಲ್ಲರ್ದಂಗೆ ಅದಾನ ಅಂತೇಳಿ ನಮಗೆ ಮಮ್ಮಿಗೂ ಎಲ್ಲ ಸಂಬಂಧ ಅದಾವ್ರಿ. ಅದೇ ಹೇಳಿಲ್ರಿ, ಅಕ್ಕ ಇದ್ದರೆ ಎಲ್ಲರೂ ಇಲ್ಕಂದ್ರೆ ಇಲ್ರಿ.
ಬಾಂಡೆ.
ಹಂಗಂಥೇಳಿ ಮಮ್ಮಿಗೆ ಯಾರೂ ಇಲ್ರಿ ಈಗ. ಈ ಸದ್ಯಕ್ಕೆ ಮಮ್ಮಿಗೆ ಯಾರೂ ಇಲ್ರಿ. ಹಂಗಂಥೇಳಿ ಮಮ್ಮಿಗೆ ನಮ್ಮ ಅಕ್ಕನೇ ತೊಗೊಂಬಂದು ನಮ್ಮ ಮಮ್ಮಿ ನಮ್ಮ ಅಕ್ಕನ ಬಲ್ಲೇ ನಮ್ಮ ಮಮ್ಮಿಯವ್ರು ಇರ್ತಾರೆ ರೀ ಸದ್ಯಕ್ಕೆ ರೀ. ನಮ್ಮ ಅಕ್ಕನೂ ಇಲ್ಲೇ ಇರ್ತಾರೆ ರೀ. ಅಂದ್ರೆ ಮ್ಯಾಗಿನ ಮನ್ಯಾಗ ಇರ್ತಾರೆ ನಮ್ಮ ಅಕ್ಕವರು.
ಕೆಲ್ಸಕ್ಕೆ ಹೋಗ್ತಾರೆ ಅವರು.
ನಮ್ಮ ಅಕ್ಕನೂ ಮುಂಜಾನೆ ಚಂತನ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರ ಮನ್ಯಾಗೂ ಇರಲ್ರಿ. ಒಂದು ದಿವ್ಸ ಅವರು ಕೆಲ್ಸಕ್ಕೆ ಹೋಗ್ಲಿಕ್ಕಂದ್ರೆ ಅವ್ರ ಮನೆ ಸಂಸಾರ ನಡೆಯಲ್ರಿ. ಹಂಗೈತ್ರಿ ಅವ್ರ ಪರಿಸ್ಥಿತಿ ರೀ. ಹಂಗಂತೇಳಿ ನೋಡಿದ್ರಿ ನಮ್ಮ ಸೋಯಬ್ನು ಇಲ್ಲೇ ಇರ್ತಾನೆ ರೀ. ಹೆಚ್ಚು ನನಗೂ ಮಮ್ಮಿ ಮಮ್ಮಿನೇ ಅಂತಾನೆ ರೀ ಅವ ರೀ. ಮೂರು ಮಕ್ಕಳೊಳಗೆ ಅವನು ಒಬ್ಬ ಅಂಥೇಳಿ ನಮ್ಮ ಮನ್ಯಾಗ ನಮ್ಮ ಬರೋದು ಹೆಚ್ಚು ಹೋಗೋದು ಅಷ್ಟೇ ಐತ್ರಿ. ಹಂಗಂತೇಳಿ ಇಷ್ಟೇ ನನ್ನ ಫ್ಯಾಮಿಲಿ ಪರಿಚಯ ನೋಡ್ರಿ. ಸಣ್ಣ ಸಣ್ಣ ಪುಟ್ಟ ನಮ್ಮದು ಫ್ಯಾಮ್ಲಿ ಇಷ್ಟೇ ನೋಡಿರಿ. ಮತ್ತು ನಮ್ಮ ಅಕ್ಕಾಗ ಮತ್ತು ಮುಂದಿನ ಬ್ಲಾಗ್ ಒಳಗೆ ನಿಮಗೆ ಪರಿಚಯ ಮಾಡಿ ಕೊಡ್ತೀನಿ ರೀ. ಯಾಕಂದ್ರೆ ಅವರು ಕೆಲ್ಸಕ್ಕೆ ಹೋಗ್ಯಾರ ರೀ. ಅವ್ರು ಸಂಜೆಗೆ ಬರ್ತಾರೆ. ಮುಂಜಾನೆ ಹೋದ್ರೆ ಅವ್ರು ಸಾಯಂಕಾಲನೇ ಬರುದ್ರಿ ನಮ್ಮ ಅಕ್ಕೋರು. ಒಂದು ದಿವ್ಸ ಹೋಗ್ಲಿಕ್ಕಂದ್ರೆ ಅವ್ರ ಮನೆಯೂ ನಡೆಯಲ್ಲ ನಮ್ಮ ಅಕ್ಕೋರ್ದು, ಹಂಗೆ ಪರಿಸ್ಥಿತಿ ಐತ್ರಿ. ಮತ್ತು ನಮ್ಮ ಮಮ್ಮಿದು ಗುಳಿಗಿನೂ ತಿಂಗಳ ತಿಂಗಳ ತೋರಿಸ್ಬೇಕು ರೀ. ಎಲ್ಲ ರೀತಿಯಲ್ಲೇ ನೋಡ್ಕೋಬೇಕಲ್ರಿ ನಮ್ಮ ಅಕ್ಕ ಪಾಪ. ಒಂದಿನಾನು ಅವ್ರ ಮನ್ಯಾಗಿಲ್ಲ ಕುಂದರ್ಲಾರ್ದೆ ದಿನ ಕೆಲ್ಸಕ್ಕೆ ಹೋಗ್ತಾರೆ ರೀ ಅವರು. ಅವ್ರದ್ದು ಮನೆ ಬಾಡಿಗೆ ಐತ್ರಿ, ಅವರು ಮನೆ ಬಾಡಿಗೆಗೆ ಅದಾರ ರೀ ಅವರು ರೀ. ಅವರು ನಾವು ಒಂದೇ ಕಡೆ ಇರ್ತೀವಿ. ಯಾಕಂದ್ರೆ ಇರೋದೇ ಒಂದು ಸಣ್ಣ ಫ್ಯಾಮ್ಲಿ ಐತೆ ನಮ್ದು ರೀ. ಹಂಗಂತೇಳಿ ಅವರು ನಾವು ಕೂಡ ಒಂದೇ ಕಡೆ ಇರ್ತೀವಿ, ಆದ್ರೆ ಮನೆ ಬೇರೆ ಅಷ್ಟೇ. ಯಾಕಂದ್ರೆ ಅವ್ರ ಮನೆ ಸಣ್ದು ಐತ್ರಿ, ನಮ್ಮ ಮನೆ ಮೂರು ಮನಿದು ಐತೆ ನಮ್ಮದು. ಹಂಗಂತೇಳಿ ಇರೋದು ಒಂದೇ ಕಡೆ ರೀ, ಆದ್ರೆ ಮನೆ ಬೇರೆ ಬೇರೆ ಅಷ್ಟೇ ರೀ. ಇಷ್ಟೇ ನೋಡಿರಿ ಫ್ರೆಂಡ್ಸ, ನಮ್ಮ ಫ್ಯಾಮ್ಲಿ ಸಣ್ಣ ಫ್ಯಾಮ್ಲಿ ರೀ.
चले भी नहीं आता कमर पकड़ी जाए।
ನಮ್ಮ ಮಮ್ಮಿಗೆ ನಡ್ಯಾಕೂ ಬರಲ್ಲ ರೀ, ಟೊಂಕ ಪೂರಾ ಹಿಡ್ಕೊಂಡು ಬಿಟ್ಟೈತ್ರಿ. ಹಂಗಾಗಿ ಭಾಳ ಹೈರಾಣ ಐತ್ರಿ, ಏನು ಮಾಡೋದು ರೀ, ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ. ನೋಡಿ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ ನಮ್ಮ ಚಾನಲಿಗೆ ರೀ. ಮತ್ತು ನಿಮ್ಗೆ ಮುಂದಿನ ಬ್ಲಾಗ್ಗಳದಾಗ ಮತ್ತೆ ಸಿಗೋಣ್ರಿ ಫ್ರೆಂಡ್ಸ.
ಸಿಗೋಣ ಫ್ರೆಂಡ್ಸ್, ಬಾಯ್.
ಬಾಯ್ ರೀ ಫ್ರೆಂಡ್ಸ, ನಮಸ್ತೆ.
ಸಪೋರ್ಟ್ ಮಾಡಿ.